ಕಾಬೂಲ್ ಕಡಲೆ ಕಾಳನ್ನು ತಿಂತಾ ಇರೋದು ಪುಟಾಣಿ ಇವಾಗ. ಅವಳಿಗೆ ಕಾಳುಗಳಂದ್ರೆ ಇಷ್ಟ. ಬಂಗಾರ ಅಲ್ವಾ ಇದು? ಜಗದುದರನತಿ ವಿಮಲ ಗುಣ ರೂಪಗಳ ನಾಲೋಚನದಿ ಭಾರತ ನಿಗಮತತಿಗಳತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ ಮಿಗೆ ಹರುಷದಿಂ ಪೊಗಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವೂ. ಇದರ ಅರ್ಥ, ಜಗತ್ತನ್ನು ತನ್ನ ಉದರದಲ್ಲಿ ಇಟ್ಕೊಂಡಿರುವಂತಹ, ಅಂದರೆ ಹೊಟ್ಟೆಯಲ್ಲಿ ಇಟ್ಕೊಂಡಿರುವಂತಹ ನಾರಾಯಣ ಅವನು ಮೂರು ಗುಣಗಳಿಗೆ ಅಭಿಮಾನಿಯಾದ. ಯಾವುದು ಮೂರು ಗುಣಗಳು? ಸತ್ವ, ರಜಸ್ಸು, ತಮಸ್ಸು. ಇಂಥ ಮೂರು ಗುಣಗಳಿಗೆ ಅಭಿಮಾನಿಯಾದ ಲಕುಮಿ ದೇವಿಯನ್ನು ನಾವು ಏನಂತ ಕೇಳ್ಕೊತಾ ಇದ್ದೀವಿ? ಸಂತೈಸಮ್ಮ, ನಮ್ಮನ್ನು ಯಾವಾಗಲೂ ಅನುದಿನವೂ ನಮ್ಮನ್ನು ಸಂತೈಸಿ ನಮ್ಮನ್ನು ಕಾಪಾಡು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಇದು ನಾನು ಇವಾಗ ತಾನೇ ಹೇಳಿದ್ದು ಯಾವುದರಿಂದ ಅಂತ ಗೊತ್ತಾಯ್ತಾ? ಇದು ಹರಿಕಥಾಮೃತ ಸಾರದಿಂದ ಮಂಗಳಾಸಂಧಿ ಎಂಬ ಮೊದಲನೆಯ ಸಂಧಿಯಿಂದ ಹೇಳಿದ್ದ ಒಂದು ಪ್ಯಾರ. ಇದರ ಅರ್ಥ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಥರ ನೀವು ಇನ್ನೂ ಹೆಚ್ಚು ಕೇಳಬೇಕು ಅಂತ ಆಸೆ ಪಟ್ಟರೆ ಕಮೆಂಟಲ್ಲಿ ತಿಳಿಸಿ, ನಾನು ಇನ್ನೂ ಹೆಚ್ಚು ಹರಿಕಥಾಮೃತ ಸಾರವನ್ನು ನಿಮಗೆ ತಿಳಿಸಲು ಇಚ್ಛಿಸ್ತೀನಿ. ನಮ್ಮ ಪುಟ್ಟಮ್ಮಂಗೆ ಆ್ಯಪಲ್ ಅಂದರೆ ಇಷ್ಟ, ಅದಕ್ಕೆ ಆ್ಯಪಲನ್ನು ತುಂಡು ಮಾಡಿ ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಆ ಹರಿಕಥಾಮೃತ ಸಾರದ ಮೊದಲನೆಯ ಸಾಲಲ್ಲಿ ಹೇಗೆ ಹೇಳೋದು ಅಂತ ಹೇಳ್ತೀನಿ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವತ್ ಭಕ್ತರಿದನ ದರದಿ ಕೇಳುವುದು. ಅಂದರೆ ಈ ಹರಿಕಥಾಮೃತ ಸಾರವನ್ನು ರಚಿಸಿದವರು ಯಾರು?
ನಿಮಗೆ ಗೊತ್ತಿದ್ರೆ ತಿಳಿಸ್ತೀರಾ ನನಗೆ ಯಾರು ಅಂತ? ಜಗನ್ನಾಥ ದಾಸರು. ಇವರು ಹರಿಕಥಾಮೃತ ಸಾರವನ್ನು ಹೇಗೆ ಬರೆದಿದ್ದಾರೆ ಅಂತಂದರೆ, ನಾವು ಜೀವನದಲ್ಲಿ ದೇವರನ್ನು ಹೇಗೆ ನೋಡಬೇಕು, ಏಕೆಂದರೆ ಎಷ್ಟೋ ವಿಷಯಗಳನ್ನು ಸೈನ್ಸ್ ಅನ್ನೋದು ನಮಗೆ ಹೇಳ್ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಸೈನ್ಸ್ ಅನ್ನೋದು ಇನ್ನೂ ಅವರು ನಾವು ಇನ್ನು ನಾವಿನ್ನೂ ಕಂಡುಹಿಡಿತಿದ್ದೀವಿ, ಸಂಶೋಧನೆ ಮಾಡ್ತಾ ಇದ್ದೀವಿ ಅನ್ನೋ ಲೆವೆಲಲ್ಲಿ ಎಷ್ಟೇ ಶತಮಾನಗಳಾದ್ರೂ ಕಂಡುಹಿಡಿತಾನೇ ಇದ್ದಾರೆ. ಆದರೆ ನಮ್ಮ ಋಷಿ ಮುನಿಗಳಾಗಲಿ, ನಮ್ಮ ತಪಸ್ವಿಗಳಾಗಲಿ, ಅವರೆಲ್ಲ ಇದನ್ನು ಅವರ ಸಿಕ್ಸ್ತ್ ಸೆನ್ಸ್ ಅಥವಾ ಅವರ ದೈವ ಜ್ಞಾನದಿಂದ ಅವರು ಎಲ್ಲವನ್ನೂ ತಿಳ್ಕೊಂಡಿದ್ದು. ಹಾಗೆ ನಾವು ಅವರು ಬರೆದಿರೋಂಥ ಈ ಥರ ಲೇಖನಗಳನ್ನು ಓದಿದಾಗ ನಮಗೆ ಎಷ್ಟೋ ವಿಷಯ ತಿಳಿಯುತ್ತೆ. ಹೀಗೆ ನಿಮಗೆ ಕೇಳೋದಕ್ಕಿಷ್ಟ ಇದ್ದರೆ ತಿಳಿಸಿ, ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಮಸ್ಕಾರ. ಹರೇ ಶ್ರೀನಿವಾಸ.